ಇಂದು ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ 141ನೇ ಜಯಂತಿ ಅಂಗವಾಗಿ ಮಾಲಾರ್ಪಣೆ ಮಾಡಿ ಗೌರವ ಸಮರ್ಪಣೆ ಮಾಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕೊಡುಗೆ ಇಡೀ ರಾಜ್ಯಕ್ಕೆ ಅಪಾರವಾದದ್ದು. ಇತ್ತೀಚಿನ ದಿನಗಳಲ್ಲಿ ರಾಷ್ಟ್ರೀಯ ನಾಯಕರುಗಳ ಪ್ರತಿಮೆಗಳಿಗೆ ಭದ್ರತೆ ಕೊರತೆ ಇದ್ದು, ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲ ರಾಷ್ಟ್ರೀಯ ನಾಯಕರುಗಳ ಪ್ರತಿಮೆ ಮುಂಭಾಗ ಪೊಲೀಸ್ ಪೇದೆಗಳನ್ನು ನಿಯೋಜಿಸಬೇಕು ಎಂದು ಮನವಿ ಕೂಡ ಮಾಡುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಗಾಂಧಿನಗರದ ಗರಡಿ ಮನೆ ಮುಖ್ಯಸ್ಥರಾದ ಪ್ರಕಾಶ್, ಗಾಂಧಿನಗರದ ಮುಖಂಡರು ಹಾಗೂ ಮೈಸೂರು ಮಹಾನಗರ ಪಾಲಿಕೆ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಉದಯ್ ಕುಮಾರ್, ಸಿ ಎಂ ಮಂಜುನಾಥ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಕರ್ನಾಟಕ ಭೀಮಸೇನೆ ರಾಜೇಶ್, ದರ್ಶನ್, ಗಾಂಧಿನಗರದ ವಿದ್ಯಾರ್ಥಿಗಳಾದ ಮಯೂರ್, ಸುಹಾಸ್, ಚಿರಂತನ್ ಭಾಗಿಯಾಗಿದ್ದರು.
ಹಾಕಿ ಹಾಕಿ ಹಾಕಿ.
ಮೀಸಲಾತಿಯ ಜನಕ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರಿಗೆ. ಹೀಗೆ ನಾಡಿನ ಸಮಸ್ತ ಜನತೆಗೆ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ 141ನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ, ಇದು ನಮ್ಮ ಮೈಸೂರು ಗಾಂಧಿನಗರದ ಸಮಸ್ತ ಎಲ್ಲ ನಾಗರಿಕರ ವತಿಯಿಂದ ಒಂದು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರಿಗೆ ಒಂದು ಪುಷ್ಪ ನಮನವನ್ನು ಸಲ್ಲಿಸಿ ಒಂದು ಗೌರವವನ್ನು ಸೂಚಿಸಲಿಕ್ಕೆ ಬಂದಿದ್ದೀವಿ. ಮುಖಂಡರುಗಳ ಜೊತೆ, ನಮ್ಮ ವಿದ್ಯಾರ್ಥಿಗಳು ಒಕ್ಕೂಟದ ಜೊತೆ ಮತ್ತು ಗರಡಿ ಮನೆ ಯಜಮಾನರು ಮತ್ತು ಮೈಸೂರು ಮಹಾನಗರ ಪಾಲಿಕೆ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ನಮ್ಮ ಉದಯಮ ಅವ್ರ ಜೊತೆ. ನಿಜಕ್ಕೂ ಎಲ್ಲೋ ಒಂದು ಕಡೆ ಕಾನೂನು ಜಾರಿಗೆ ಬರೋದಕ್ಕಿಂತ ಮುಂಚೆ ಮಹಾರಾಜರು ಆಳ್ವಿಕೆ ಇದ್ದಂಥ ಸಮಯದಲ್ಲಿ ಕೂಡ ಒಂದು ಮೀಸಲಾತಿ, ಒಂದು ಬಹುಜನರಿಗೆ ಅವ್ರಿಗೂ ಕೂಡ ಒಂದು ಸಮಾನತೆಯನ್ನು ನೀಡಿದಂಥ ಏಕೈಕ ವ್ಯಕ್ತಿ ಯಾರು ಇದ್ದರೆ ಅದು ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರು. ಇವತ್ತಿನ ನಮ್ಮ ರಾಜ್ಯದಲ್ಲಿ ಎಲ್ಲೇ ನೀರಿಗಾಗಲಿ, ಇಲ್ಲ ಉದ್ಯೋಗಕ್ಕಾಗಲಿ, ಇಲ್ಲ ಶಿಕ್ಷಣದ ಮೆಡಿಕಲ್ ಕಾಲೇಜ್ಗಳಾಗಲಿ, ಇಂಥ ಹಲವಾರು ಯೋಜನೆಗಳನ್ನ ತಂದು ಇಡೀ ಒಂದು ಕರುನಾಡಿನ ಜನತೆಗೆ ಬಹು ಮುಖ್ಯವಾದಂಥ ಕೊಡುಗೆಯನ್ನು ನೀಡಿದಂಥ ಏಕೈಕ ವ್ಯಕ್ತಿ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅವರ ಒಂದು ಈ ಜಯಂತಿ ದಿನ, ಹಾಗೆ ಈ ಒಂದು ಕಳೆದ ಒಂದು 3 ದಿವಸದ ಹಿಂದೆ ಅವರ ಒಂದು ಪ್ರತಿಮೆ ಮೇಲೇ ಹತ್ತಿ ಒಬ್ರು ಯಾರೋ ಒಂದು ವಿಕೃತಿನ ಮೆರೆದಿರ್ತಾರೆ. ಆ ಒಂದು ವಿಚಾರವಾಗೂ ಕೂಡ ಇವತ್ತೊಂದು ದಿನಕ್ಕೆ ಒಂದು ಮನವಿಯನ್ನು ಸಲ್ಲಿಸ್ತೀನಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅವರ ಜಯಂತಿಯೊಂದು ಒಂದು ಮನವಿಯನ್ನು ಕೂಡ ರೆಡಿ ಮಾಡಿದ್ದೀವಿ. ಮೈಸೂರು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ರಾಷ್ಟ್ರೀಯ ನಾಯಕರ ಪ್ರತಿಮೆಗಳಿಗೆ ಪೊಲೀಸ್ ಪೇದೆಗಳನ್ನ ನಿಯೋಜನೆ ಮಾಡಬೇಕು ಮತ್ತು ಸೆಕ್ಯೂರಿಟಿಗಳನ್ನ ಪ್ರತಿಮೆ ಮುಂದೆಗಡೆ ನಿಯೋಜಿಸಬೇಕು. ಅವ್ರ ಮುಖಾಂತರ, ಜಿಲ್ಲಾಧಿಕಾರಿಗಳ ಮುಖಾಂತರ ಸಂಬಂಧಪಟ್ಟಂಥ ಪೊಲೀಸ್ ಆಯುಕ್ತರು ಇರ್ಬೋದು, ಇಲ್ಲ ಮಹಾನಗರ ಪಾಲಿಕೆ ಆಯುಕ್ತರುಗಳಿಗೆ ಮತ್ತು ಆರ್ಟ್ ಮತ್ತು ಕ್ಲೈವ್ ಏನು ಪ್ರತಿಮೆಗಳನ್ನ ಒಂದು ಮೇಂಟೆನೆನ್ಸ್ ಮಾಡ್ತಕ್ಕಂಥ ಒಂದು ಇಲಾಖೆ ಇದೆ, ಅವ್ರುಗಳಿಗೂ ಕೂಡ ಅವರೊಂದು ಗೈಡ್ಲೈನ್ಸ್ನ ಕೊಡಲಿ ಅಂತೇಳಿ ಇವತ್ತೊಂದು ದಿನ ಈ ಒಂದು ವಿಚಾರನ ಹಮ್ಮಿಕೊಂಡಿದ್ದೀನಿ. ಜೈ ಭೀಮ್.
ಸರ್, ಖಂಡಿತವಾಗಿ ಎಲ್ಲೋ ಕೆಲವು ಹಿಂದೆ ನಡೆದಂಥ ವಿಚಾರಗಳು ಈಗಾಗಲೇ ಪೊಲೀಸವರ ಒಂದು ತನಿಖೆ ಹಂತದಲ್ಲಿದೆ. ಬಟ್ ಮೊನ್ನೆ ನಡೆದಂಥ ಘಟನೆ ಯಾರೋ ಮಾನಸಿಕ ಅಸ್ವಸ್ಥ ಆತ ಅಂತ ಹೇಳ್ತಾರೆ. ತಾವು ನೋಡ್ತಾ ಇರ್ಬೋದು, ಈಗಲೂ ಕೂಡ ಅಲ್ಲೊಬ್ಬ ಕೂತಿದ್ದಾನೆ. ಈ ರೀತಿಯಾಗಿ ಏಕಾಏಕಿ ಬಂದ್ಬಿಟ್ಟಾಗ ಪೊಲೀಸವ್ರುಗಳು ಎಲ್ಲೋ ಒಂದು ಕಡೆ ಅವ್ರಿಗೆ ಹೊಡೆಯೋದಕ್ಕೆ ಹೋದಾಗ ನಮ್ಮವ್ರು ನಾವೇ ಮಾತಾಡ್ತೀವಿ, ಪೊಲೀಸವ್ರು ಹೊಡೆದ್ಬಿಟ್ರು, ಅವ್ರಿಗೆ ಮನ್ಸಿಲ್ಲ, ಅವ್ರ ಮನ್ಸತ್ರ ಇಲ್ಲ, ಹಂಗೆ ಹಿಂಗೆ ಅಂತ ನಾವೇ ಮಾತಾಡ್ತೀವಿ. ಎಲ್ಲ ಒಂದು ಕಡೆ ಅವರು ಕೂಡ ಗದರಿಸ್ಬೇಕಾಗ್ತದೆ ಇದು ಈ ರೀತಿ ಒಂದು ಮನಸ್ಥಿತಿ ಇದ್ದಾಗ. ಮತ್ತು ಮಹಾನಗರ ಪಾಲಿಕೆಯವರು ಮತ್ತು ನಮ್ಮ DHO ಅವರು ಈ ರೀತಿ ಒಂದು ಮಾನಸಿಕ ಅಸ್ವಸ್ಥ ಇರ್ತಕ್ಕಂಥ ವ್ಯಕ್ತಿಗಳು ಸಮಾಜದಲ್ಲಿ ಕಂಡಂತಾಗ ಅವ್ರಿಗೇನು ಒಂದು ಆಶ್ರಯ ಟ್ರಸ್ಟ್ಗಳು ಆ ರೀತಿ ಒಂದು ಮಾಡಿದ್ದಾರೆ. ಆ ಒಂದು ಮತ್ತು ಭಿಕ್ಷಾ ಒಂದು ಇದ್ರದ್ದು ಸಂಸ್ಥೆಗಳು ಕೂಡ ಮಾಡ್ಕೊಂಡಿದ್ದಾರೆ, <coughs> ಭಿಕ್ಷಾ ನಿರ್ಮೂಲನಾ ಕೇಂದ್ರ ಅಂತೇಳಿ. ಆ ಒಂದು ಸಾಂತ್ವನ ಕೇಂದ್ರಗಳಿಗೆ ಅವ್ರನ್ನ ಸೇರಿಸಬೇಕು ಅಂತೇಳಿ ನಾನು ಕೇಳ್ಕೊತೀನಿ.
ಈ ದಿವಸ ನಾಲ್ವಡಿ ಕೃಷ್ಣರಾಜ ಒಡೆಯರವರ 141ನೇ ಜಯಂತ್ಯೋತ್ಸವವನ್ನು ಆಚರಿಸಲಿಕ್ಕೆ ದಲಿತ ಸಂಘಟನೆಗಳು ಇಲ್ಲಿ ಬಂದಿದ್ದೀವಿ. ಈ ದಿವಸ ನಮಗೆ ವಿಶೇಷವಾದಂಥ ದಿವಸ. ಯಾಕೆ ಅಂತ ಹೇಳಿದ್ರೆ, ಪ್ರಪ್ರಥಮವಾಗಿ ದಲಿತರಿಗೆ ಮೀಸಲಾತಿಯನ್ನು ಕೊಟ್ಟಂಥ ದೇವರು ಅಂತಲೇ ನಾವು ಕರಿಬೋದು ಇವ್ರಿಗೆ. ಹಾಗೂ ಮೈಸೂರು ನಗರಕ್ಕೆ, ಮೈಸೂರು ರಾಜ್ಯಕ್ಕೆ ಇವ್ರದ್ದೇ ಆದಂಥ ಅನೇಕ ಕೊಡುಗೆಗಳಿದೆ. ಕೇರ್ ಹಾಸ್ಪಿಟ್ಲ್ ಇರ್ಬೋದು, ಬೃಂದಾವನ್ ಗಾರ್ಡನ್ ಇರ್ಬೋದು, ಇನ್ನಿತರೆ ಸಮಾಜ ಸೇವೆಯಲ್ಲಿ ತೊಡಗಿಸಿ ದೀನ ದಲಿತರಿಗೆ, ಬಡವರಿಗೆ ಇವ್ರದ್ದೇ ಆದಂಥ ಕೊಡುಗೆಯಲ್ಲಿ ಸಹಾಯ ಮಾಡಿದಂಥ ಈ ಪುಣ್ಯಾತ್ಮನ ಒಂದು ಜಯಂತ್ಯೋತ್ಸವದಲ್ಲಿ ಭಾಗಿಯಾಗಿದ್ದಕ್ಕೆ ನಾನಾದರೂ ಕೂಡ ಅದೃಷ್ಟವಂತ ಅಂತ ಭಾವಿಸ್ತೀನಿ.
ಮೈಸೂರು ನಗರದ ಸಮಸ್ತ ನಾಗರಿಕ ಬಂಧುಗಳಿಗೆ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸೋಕ್ಕೆ ನಾನು ಮೊದಲಾಗಿ ಇಷ್ಟಪಡ್ತೇನೆ. ಮೈಸೂರಿನ ಜನತೆಗೆ ನನ್ನೊಂದು ಮನವಿ, ನಾಡದೇವತೆ ಅಧಿದೇವತೆ ಅಂತ ನಾವು ಚಾಮುಂಡೇಶ್ವರಿ ಅಮ್ಮನವರಿಗೆ ನಾವೇನು ಕರಿತೀವಿ, ಅದೇ ರೀತಿ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೂ ಸಹ ಆ ಒಂದು ಸ್ಥಾನಮಾನ ದೊರಕಲಿ ಅಂತ ಈ ಸಂದರ್ಭವನ್ನು ಹೇಳ್ತಾ, ಯಾವುದೇ ಜಾತಿ ಭೇದಗಳು ಇಲ್ಲದೆ ನಮ್ಮ ನಾಡಿನ ನಮ್ಮ ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಎಲ್ಲರೂ ತಮ್ಮ ಇದ್ದ ಜಾಗದಲ್ಲೇ ಅವರಿಗೆ ಶುಭಾಶಯಗಳನ್ನ ಹೇಳ್ಬೇಕಂತ ನಾನು ಒಂದು ಈ ಮಾತನ್ನು ಮುಗಿಸ್ತಾ ಇದ್ದೀನಿ.